ನನ್ನ ಭಾಷೆಟಳ್ಳಿ ಮುಖ್ಯಾಧಿಕಾರಿ ಇಲ್ಲಿ ನಾವು ಗಣೇಶನ ವಿಸರ್ಜನೆ ಮಾಡೋದಕ್ಕೆ ನಮ್ಮ ನವೋದಯ ಕಾಲ್ ನವೋದಯ ಸ್ಕೂಲ್ ಪಕ್ಕದಲ್ಲಿ ಒಂದು ಕೆರೆ ಇದೆ ಆ ಕೆರೆ ಪಕ್ಕದಲ್ಲಿ ಒಂದು ಹೊಂಡ ಮಾಡಿದ್ದೀವಿ ಅಲ್ಲಿ ಎಲ್ಲ ಜನಗಳು ನಮ್ಮ ಹನ್ನೊಂದು ಊರು ಹನ್ನೊಂದು ಹಳ್ಳಿ ಏನು ಬರುತ್ತೆ ನಮ್ಮ ಭಾಷೆಹಳ್ಳಿ ಪಟ್ಟಣ ಪಂಚಾಯತ್ ವ್ಯಾಪ್ತಿಗೆ ಹನ್ನೊಂದು ಹಳ್ಳಿ ಜನಕ್ಕೂ ಅವೇರ್ನೆಸ್ ಮೂಡಿಸಿದ್ದೀವಿ ದಯವಿಟ್ಟು ತಾವು ಇಲ್ಲೇ ತಂದು ಗಣೇಶನ ವಿಸರ್ಜನೆ ಮಾಡಬೇಕು ಅಂತ ಏಕೆಂದರೆ ನಾನು ಅಲ್ಲಿ ಗಣೇಶನ ವಿಸರ್ಜನೆ ಮಾಡೋ ಟೈಮಲ್ಲೂ ನಮ್ಮವ್ರು ನಾಲ್ಕು ಜನ ಇಂದ ಐದು ಜನ ಇಟ್ಟಿದ್ದೀನಿ ಹುಡುಗರನ್ನ ಅವ್ರುಗಳು ಈಸ್ಕೊಂಡು ಒಳಗಡೆ ಬಿಡ್ತಾರೆ ಅವ್ರು ತರಬೇಕು ಹೊರಗಡೆಯಿಂದ ಅಲ್ಲಿ ಕೊಡಬೇಕು ನಮ್ಮ ಹುಡುಗರು ಬಿಡ್ತಾರೆ ಅವ್ರನ್ನ ನೀರು ಹೊಳಕ್ಕೂ ಬಿಡೋಲ್ಲ ಆ ಥರ ಮಾಡಿದ್ದೀವಿ ಮತ್ತು ನಮ್ಮಲ್ಲಿ ಯಾವುದೇ ಥರದ ಕೆಮಿಕಲ್ ಗಣೇಶನ್ ಮಾಡೋಕ್ಕಿಲ್ಲ ನಾನು ಬಿಟ್ಟಿಲ್ಲ ಎಲ್ಲ ಮಣ್ಣಿನ ಗಣೇಶನ್ ಮಾಡೋಕ್ಕೆ ಬಿಟ್ಟಿದ್ದೀನಿ ಅಂದರೆ ಗ ಮಣ್ಣಿನ ಗಣೇಶನೇ ಬಿಡಬೇಕು ಮತ್ತು ಎಲ್ಲ ಈಕೋ ಇದರಲ್ಲೇ ಇರಬೇಕು ಬೇರೆ ಇಲ್ಲ ಯಾವುದು ಇದಿಲ್ಲ ನಮ್ಮ ಎಲ್ತೋರೆಲ್ಲ ಹೋಗಿ ಅವ್ರನ್ನ ಇಲ್ಲೆಲ್ಲ ವೆರಿಫೈ ಮಾಡಿ ಒಬ್ಬ ಯಾವುದೇ ಥರದ್ದು ಕೆಮಿಕಲ್ ಗ ಅಂದರೆ ಪೇಂಟು ಕೆಮಿಕಲ್ ಪೇಂಟು ಗಣೇಶನ ಹೊಡೆ ಥರ ಯಾವುದೂ ಇಲ್ಲಿ ಇದು ಮಾಡಿಸಿಲ್ಲ ಮತ್ತು ಆಮೇಲೆ ಇನ್ನೊಂದು ಒಂದು ಇಲ್ಲಿ ಮನೆಗಳಲ್ಲಿ ಇಟ್ಟಿರ್ತಾರಲ್ಲ ಅವ್ರಿಗೊಂದು ಫೆಸಿಲಿಟೀಸ್ ಮಾಡಿದ್ದೀನಿ ಟ್ಯಾಕ್ಟ್ರಲ್ಲಿ ನಮ್ಮ ಟ್ಯಾಕ್ಟ್ರ್ ಇದೆ ನಮ್ಮ ಕ ಇದ್ರದ್ದು ಘಟಗು ಕ ಆ ಟ್ಯಾಕ್ಟ್ರಲ್ಲಿ ನಾವೇನು ಮಾಡ್ತೀವಿ ಒಂದು ಟ್ಯಾಂಕ್ ಇಟ್ಕೊಂಡು ನಮ್ಮ ಹುಡುಗರನ್ನ ನಾ ಇಬ್ಬರನ್ನ ಮೂರು ಜನನ ಹುಡುಗರು ಕಳಿಸ್ತೀವಿ ಬಟ್ ಟ್ಯಾಕ್ಟ್ರಿಗೆಲ್ಲ ಶೃಂಗಾರ ಮಾಡಿರ್ತೀವಿ ಗಣಪತಿನ ಬಿಡೋ ಥರ ಆ ಟ ಅದರಲ್ಲೇ ಮನೆ ಮನೆ ಹತ್ರ ಹೋಗ್ತೀವಿ ಅದು ಬೇಕಾದ್ರೆ ಅವ್ರು ತಂದುಬಿಟ್ಟು ನಮ್ಮ ಟ್ಯಾಂಕ್ಗೆ ಅಂದರೆ ನಮ್ಮ ಇದಕ್ಕೆ ಏನು ಇದಿಟ್ಟಿರ್ತೀವಿ ಅದರೊಳಗಡೆ ಬಿಡೋ ಥರ ನಾವು ಒಂದು ಅದನ್ನು ಒಂದು ಫೆಸಿಲಿಟೀಸ್ ಮಾಡಿದ್ದೀವಿ ಮನೆ ಹತ್ರ ಹೋಗಿ ಅವ್ರಿಗೆ ಅನುಕೂಲ ಆಗೋ ಥರ ಬೇಕಾದ್ರೆ ಬೇರೆ ಕಡೆ ಎಲ್ಲ ಹೋಗಿ ಚಿಕ್ಕ ಚಿಕ್ಕವ್ರ ಮನೆಯಲ್ಲಿ ಲೇಡೀಸ್ ಎಲ್ಲ ಇರ್ತಾರೆ ಅವ್ರಿಗೆಲ್ಲ ಕಷ್ಟ ಆಗಬಾರ್ದು ಅವರೇ ಬಂದಿರ್ಬೋದು ಆ ಥರ ಎಲ್ಲ ಒಂದು ಮಾಡಿದ್ದೀವಿ ಮತ್ತು ಎಲ್ಲ ಇಲ್ಲಿ ನಮ್ಮ ಹಳ್ಳಿಗಂತೂ ಅವೇರ್ನೆಸ್ ಮುಡಿಸಿದ್ವಿ ದಯವಿಟ್ಟು ಬೇರೆ ಕಡೆ ಹೋಗ್ಬಿಡಿ ಗಣಪತಿನ ಬಿಡೋಕ್ಕೆ ನಮ್ಮಲ್ಲೇ ಅವು ನಮ್ಮಲ್ಲೇ ಅದಕ್ಕೆ ಅವಕಾಶ ಮಾಡಿಕೊಟ್ಟಿದ್ವಿ ಅಂತ ಅಲ್ಲಿ ಹೇಳಿದ್ದೀವಿ ಸರ್ ಭಾಷೆಟ್ಟಿ ಪಟ್ಟಣ ಪಂಚಾಯಿತಿ ವತಿಯಿಂದ ನಾವು ಇವತ್ತು ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಎಲ್ಲಾನು ಎಲ್ಲಂದರಲ್ಲಿ ಗಣಪತಿ ಮೂರ್ತಿಗಳನ್ನು ಕೆರೆಗಳಲ್ಲಿ ಬಿಟ್ಟು ಎಲ್ಲ ಸಾರ್ವ ಸಾರ್ವಜನಿಕರು ಪರಿಸರ ಮಾಲಿನ್ಯ ಮತ್ತು ನೀರಿನ ಪೊಲ್ಯೂಷನ್ ಜಾಸ್ತಿ ಆಗೋದರಿಂದ ಸರ್ಕಾರದ ಆದೇಶದಂತೆ ನಾವು ಮತ್ತು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಪಿ ಸಿ ಬಿ ಅವರ ನಿರ್ದೇಶನದಂತೆ ಒಂದು ಕೃತಕ ಉಂಡವನ್ನು ನಿರ್ಮಾಣ ಮಾಡಿದ್ದೀವಿ ಈ ನಮ್ಮ ಭಾಷೆಟಳ್ಳಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ನವೋದಯ ಸ್ಕೂಲ್ ಪಕ್ಕ ಚಿಟ್ಟೆ ಪಾರ್ಕ್ ಹತ್ತಿರ ನಾವು ಒಂದು ಕೃತಕ ಹೊಂಡವನ್ನು ನಿರ್ಮಾಣ ಮಾಡಿದ್ದೀವಿ ಭಾಷೆಹಳ್ಳಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎಲ್ಲ ಗಣಪತಿ ಮೂರ್ತಿಗಳಿಗೆ ಅನುಮತಿಯನ್ನು ಕೂಡ ಕೊಟ್ಟಿದ್ದೀವಿ ಅದನ್ನು ಯಾರೇ ಗಣಪತಿ ಕುಂಡಸು ಕೂಡ ಇಲ್ಲೇ ತಗೊಂಬಂದು ವಿಸರ್ಜನೆ ಮಾಡಿದ್ರೆ ಸಾರ್ವಜನಿಕರಿಗೆ ಮತ್ತೊಂದು ನಾವು ಇನ್ನು ಮನವಿ ಮಾಡ್ಕೊತ ಇದ್ದೀವಿ ಪಟ್ಟಣ ಪಂಚಾಯತಿಯಿಂದ ಇಲ್ಲಿ ವಿಸರ್ಜನೆ ಮಾಡೋದ್ರಿಂದ ಒಂದು ಕೃತಕ ಹೊಂಡದಲ್ಲಿ ಎಲ್ಲ ಇಲ್ಲೇ ಇರುತ್ತೆ ಇಲ್ಲಾಂದ್ರಲ್ಲಿ ವಿಸರ್ಜನೆ ಮಾಡೋದ್ರಿಂದ ಪೊಲ್ಯೂಷನ್ ಜಾಸ್ತಿ ಆಗಿ ಇವಾಗೆ ತುಂಬ ನಮ್ಮ ಕೆರೆಗಳೆಲ್ಲ ಪೊಲ್ಯೂಷನ್ ಆಗಿರೋದ್ರಿಂದ ನಮಗೆ ತುಂಬ ತೊಂದರೆ ಆಗ್ತಿದೆ ಸಾರ್ವಜನಿಕರು ಕೂಡ ತೊಂದರೆ ಆಗುತ್ತೆ ಎಲ್ಲ ಎಲ್ಲ ಸಾರ್ವಜನಿಕರಲ್ಲೇ ನಾವು ಕೇಳ್ಕೊಳ್ಳೋದಿಷ್ಟೇ ಎಲ್ಲ ಕೃತಕ ಹೊಂಡ ಪಂಚಾಯಿತಿಯಿಂದ ನಾವು ನಿರ್ಮಾಣ ಮಾಡಿರೋದ್ರಿಂದ ಎಲ್ಲರೂ ಸಹಕರಿಸಿ ಇಲ್ಲೇ ಬಂದು ಗಣ ಗಣೇಶ ಮೂರ್ತಿಗಳನ್ನು ವಿಸರ್ಜನೆ ಮಾಡಬೇಕು ಈ ಗಣೇಶ ವಿಸರ್ಜನೆ ಹೊಂಡವನ್ನು ಕಾರ್ಯವನ್ನು ಕಳೆದ ಮೂರು ದಿನಗಳಿಂದ ಮಾಡ್ತಾ ಇದ್ದೀವಿ ಎಲ್ಲ ಕೃತಕ ಹೊಂಡ ನಿರ್ಮಾಣ ಮಾಡಲು ನಮ್ಮ ಕಾರ್ಮಿಕರು ನೀರು ಸರಬರಾಜು ಸಹಾಯಕ ನೌಕರರು ಮತ್ತು ಎಲೆಕ್ಟ್ರಿಷಿಯನ್ ಅವರು ಎಲ್ಲ ಸಹಕಾರ ಕೊಟ್ಟು ಕೆಲಸವನ್ನು ಪೂರ್ಣಗೊಳಿಸಿದ್ದೀವಿ ಅದೇ ರೀತಿ ನಮ್ಮ ಶ್ರಮಕ್ಕೆ ತಕ್ಕಂಗೆ ನಮ್ಮ ಬ ಸಾರ್ವಜನಿಕರು ಕೂಡ ಎಲ್ಲ ಗಣಪತಿಗಳನ್ನು ಇಲ್ಲೇ ತೊಗೊಂಬಂದು ವಿಸರ್ಜನೆ ಮಾಡೋದ್ರಿಂದ ನಮಗೂ ಮತ್ತು ಪರಿಸರಕ್ಕೂ ಒಳ್ಳೆಯ ಅನುಕೂಲ ಆಗುತ್ತೆ ಅದರಿಂದ ನಾವೆಲ್ಲರನ್ನೂ ಸಾರ್ವಜನಿಕರಲ್ಲಿ ಕೇಳ್ಕೊತಿದ್ದೀವಿ ಇಲ್ಲಂದ್ರಲ್ಲಿ ನೀವ್ರು ಬಿಡಬೇಡ್ರಿ ಕೆರೆಗಳಲ್ಲಿ ದಯವಿಟ್ಟು ಇಲ್ಲೇ ಹೊಂಡದ ಹತ್ರನೇ ಬಂದು ಬಿಡ್ರಿ ನಿಮಗೋಸ್ಕರ ನಾವು ನಿರ್ಮಾಣ ಮಾಡಿದ್ದೀವಿ ಎಲ್ಲರೂ ಬಂದು ಸಹಕರಿಸ್ಬೇಕಂತ ಕೇಳ್ಕೊಳ್ತೀವಿ ನಮ್ಮದು ನಮ್ಮಲ್ಲಿ ನೌಕರರು ಸ್ಟಾಫ್ ಇದ್ದೀವಿ ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆವರೆಗೂ ಇಲ್ಲೇ ಇರ್ತಾರೆ ಮತ್ತು ಎಲ್ಲ ಲೈಟಿಂಗ್ ವ್ಯವಸ್ಥೆ ಎಲ್ಲ ಮಾಡಿಸಿದ್ದೀವಿ ಯಾಕಂದರೆ ಯಾರು ಸಾರ್ವಜನಿಕರು ಯಾರನ್ನೂ ನಾವು ಉಂಡದಲ್ಲಿ ಇಳಿಸಲ್ಲ ನಮ್ಮ ಕಾರ್ಮಿಕರೇ ಬಂದು ಎಲ್ಲ ಇಲ್ಲಿ ಅವರು ಏನು ಪೂಜೆ ಮಾಡಿ ಗಣಪತಿ ಮೂರ್ತಿಗಳನ್ನು ನಾವೇ ತೊಗೊಂಡೋಗಿ ನೀರಲ್ಲಿ ಬಿಡ್ತೀವಿ ಸಾರ್ವಜನಿಕರು ಯಾರು ಉಂಡ ಒಳಗೆ ಬಿಡೋದಿಲ್ಲ ಯಾಕಂದರೆ ಏನು ನಾಳೆ ಬೆಳಿಗ್ಗೆ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂತಂದರೆ ನಮಗೆಲ್ಲ ತೊಂದರೆ ಆಗುತ್ತೆ ಆದರೆ ನಮ್ಮ ನೌಕರರೇ ಅದರಲ್ಲಿ ಈಜು ಬರೋಂಥವ್ರನ್ನ ನಾವು ಇಳಿಸ ಇದು ನಾವು ಸೆಲೆಕ್ಟ್ ಮಾಡಿ ಅವ್ರ ಮುಖಾಂತರ ನಾವು ಕಾರ್ಯರೂಪಕ್ಕೆ ತೊಗೊಂಡ್ಬಿಡ್ತೀವಿ ಇಪ್ಪತ್ತು ದಿನಗಳ ಕಾಲ ಈ ಉಂಡ ಇರುತ್ತೆ ಒಂಬತ್ತು ದಿನಗಳಲ್ಲಿ ಮೊದಲನೇ ದಿವಸ ಒಂದು ಫಿಫ್ಟಿ ಪರ್ಸೆಂಟು ಎಲ್ಲ ಗಣಪತಿ ಮೂರ್ತಿಗಳ ಮನೆಯಲ್ಲಿ ಮತ್ತು ಎಲ್ಲವನ್ನು ತಗೊಂಬಂದು ಬಿಡ್ತಾರೆ ಮತ್ತು ಒಂದು ನಾವು ಟ್ಯಾಕ್ಟ್ರ್ ಮುಖಾಂತರ ಎರಡು ಡ್ರಮ್ಮಲ್ಲಿ ಇಟ್ಟು ನಮ್ಮ ಭಾಷೆಟ್ಟಲಿ ಆಪ್ತಿಯಲ್ಲಿ ಗಲ್ಲಿ ಗಲ್ಲಿಯಲ್ಲಿ ಹೋಗ್ತೀವಿ ಸಣ್ಣ ಪುಟ್ಟ ಮೂರ್ತಿಗಳನ್ನ ಅಲ್ಲೇ ವಿಸರ್ಜನೆ ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೀವಿ ಕೆಲವೊಂದು ದೊಡ್ಡ ಮೂರ್ತಿಗಳನ್ನ ಮೆರವಣಿಗೆ ಮತ್ತು ಇನ್ನೊಂದೆಲ್ಲ ಮಾಡೋದ್ರಿಂದ ನಾವು ಇಲ್ಲಿ ಹೊಂಡದಲ್ಲಿ ತೊಗೊಂಬಂದು ಬಿಡೋದಕ್ಕೆ ವ್ಯವಸ್ಥೆ ಮಾಡಿದ್ದೀವಿ ಮತ್ತು ಮೂರು ದಿನ ಮೂರನೇ ದಿವಸ ಬಿಡೋವಂಥ ಜ ಜನ ಇದ್ದಾರೆ ಅಂಥವ್ರು ಕೂಡ ನಾವು ಅನುಕೂಲ ಆಗುತ್ತೆ ಮತ್ತು ಐದನೇ ದಿವಸ ತುಂಬ ಜನ ಬಿಡ್ತಾರೆ ನೈಂಟಿ ಪರ್ಸೆಂಟೆಲ್ಲ ಐದು ದಿವಸ ಒಳಗಡೆ ಬಿಡ್ತಾರೆ ಇನ್ನು ಕೆಲವೊಂದು ಗಣಪತಿಗಳು ಒಂಬತ್ತು ದಿವಸ ದಿನವರೆಗೂ ಇರ್ತಾರೆ ಅಂಥ ಗಣಪತಿಗಳನ್ನ ಬೆರಳೆಣಿಕೆ ಅಷ್ಟು ಇರ್ತವೆ ಅದಂಥ ಗಣಪತಿಗಳನ್ನ ನಾವು ಮುನ್ಸೂಚನೆ ಕೊಟ್ಟು ಇಲ್ಲೇ ಬಿಡಬೇಕಂತ ಹೇಳಿ ನಾವು ಇದು ಮಾಡ್ತೀವಿ ಬಾಷೆಹಳ್ಳಿ ಪಟ್ಟಣ ಹಳ್ಳಿಗಳಲ್ಲಿ ಹನ್ನೊಂದು ನಮ್ಮ ಬಾಷೆಟ್ಟಹಳ್ಳಿ ಪಟ್ಟಣ ಪಂಚಾಯತಿಲ್ಲ ಹನ್ನೊಂದು ಗ್ರಾಮ ಇದ್ದಾವೆ ಹನ್ನೊಂದು ಗ್ರಾಮದಲ್ಲಿ ಎಲ್ಲ ಕೂಡ ನಾವು ಅವೇರ್ನೆಸ್ ಮಾಡಿದ್ದೀವಿ ನಮ್ಮ ಸ್ವಚ್ಛತಾ ವಾಹನಗಳ ಜೊತೆ ಅವೆಲ್ಲ ನಾವು ಅಲೌನ್ಸ್ಮೆಂಟ್ ಎಲ್ಲ ಮಾಡಿಸ್ತಾ ಇದ್ದೀವಿ ಎಲ್ಲ ಗ್ರಾಮದ ಎಲ್ಲ ವಾರ್ಡ್ಗಳ ಏನೇನು ಎಲ್ಲೆಲ್ಲಿ ಮೂರ್ತಿಗಳಿಟ್ಟಿದ್ದೀರಿ ಎಲ್ಲ ನಾವೇನೇನು ಅನುಮತಿ ಕೊಟ್ಟಿದ್ದೀವಿ ಅವರೆಲ್ಲ ಇಲ್ಲೇ ತೊಗೊಂಡು ಬಿಡೋದಕ್ಕೆ ನಾವೆಲ್ಲನೂ ವ್ಯವಸ್ಥೆ ಮಾಡಿದ್ದೀವಿ ಮತ್ತು ಅವ್ರಿಗೆ ಗಮನ ವ್ಯವಸ್ಥೆ ಗಣಪತಿ ತರೋದಕ್ಕೆ ಅಂತೆಲ್ಲ ಗಣಪತಿ ಇಲ್ಲ ಅವರವರೇ ವಾಹನಗಳನ್ನು ತೊಗೊಂಬಂದು ಬಿಡ್ತಾರೆ ಬಿಡ್ತಾರೆ ನಮ್ಮ ಭಾಷೆಟಲಿ ವ್ಯಾಪ್ತಿಯಲ್ಲಿ ನಾವೊಂದು ನಮ್ಮ ಟ್ಯಾಕ್ಟ್ರ್ ಮುಖಾಂತರ ಸಣ್ಣ ಪುಟ್ಟ ಗಣಪತಿಗಳ ಮನೆಗಳ ಹತ್ರಕ್ಕೆ ಹೋಗಿ ವಿಸರ್ಜನೆ ಮಾಡಿಸೋದಕ್ಕೆ ವ್ಯವಸ್ಥೆ ಮಾಡಿದ್ದೀವಿ ಇಲ್ಲ ಅನುಮತಿಗೆ ಐದು ಐದುನೂರು ರೂಪಾಯಿ ಯಾಕಂದರೆ ಸ್ವಚ್ಛತೆಯನ್ನು ಕಾಪಾಡೋ ದೃಷ್ಟಿಯಿಂದ ನಾವು ಐದು ಐದು ನೂರು ರೂಪಾಯಿಗಳನ್ನು ಶುಲ್ಕವನ್ನು ಪಾವತಿಸ್ಕೊಂಡೆ ಅನುಮತಿ ಕೊಟ್ಟಿರ್ತೀವಿ ಅದನಂತರ ನಾವು ಯಾವುದೇ ಶುಲ್ಕನ ನಾವು ಪಾವತಿಸ್ಕೊಳ್ಳೋದಿಲ್ಲ ವಿಸರ್ಜನೆಗೆ ಯಾವುದೂ ಇಲ್ಲ ಅವರೇನು ದೊಂಬರ್ದಿಲ್ಲ ಒಂದು ಸ್ವಚ್ಛತೆ ಗಾಡಿ ಕೂಡ ಇಲ್ಲಿ ನಿಲ್ಸಿರ್ತೀವಿ ನಾವು ನಾವು ಟ್ಯಾಕ್ಟ್ರಲ್ಲಿ ಏನೋ ಅವರು ಏನು ಹೂವು ಮತ್ತು ಬಾಳೆ ದಿಂಡು ಮತ್ತು ಇನ್ನೊಂದು ಏನಾದರೂ ಕಸ ಕಡ್ಡಿಗಳೇನೋ ಇದ್ರು ಕೂಡ ಅದರಲ್ಲಿ ನಾವು ಹಾಕ್ಕೊಳ್ತೀವಿ ವಿಗ್ರಹವನ್ನು ಮಾತ್ರ ಒಳಗಡೆ ನೀರೊಳಗೆ ವಿಸರ್ಜನೆ ಮಾಡೋಕ್ಕೆ ಅನುಕೂಲ ಮಾಡ್ಕೊಡ್ತೀವಿ ಸರ್ ಉಮಾಶಂಕರ್ ಅಂತ ಸರ್